We want justice! We want justice! ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ! ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ!
ಸಕಾಲಕ್ಕೆ ಬಸ್ಗಳು ಸಂಚರಿಸದ ಕಾರಣ ರಸ್ತೆ ಬಂದ್, ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಸಕಾಲಕ್ಕೆ ಸಮರ್ಪಕವಾಗಿ ಬಸ್ಗಳು ಓಡಿಸುವಂತೆ ವಿದ್ಯಾರ್ಥಿಗಳ ಆಗ್ರಹ. ಬಾಲ್ಕಿಯಿಂದ ಹುಮ್ನಾಬಾದ್ಗೆ ಹೋಗುವ ಮಾರ್ಗ ಮಧ್ಯ ಕಟಕ ಚಿಂಚೋಳಿ ಕ್ರಾಸ್ ಬಳಿ ಬಾಲ್ಕಿ ಹುಮ್ನಾಬಾದ್ ಮುಖ್ಯ ರಸ್ತೆಯಲ್ಲಿ ಸುಮಾರು ಎರಡು ಗಂಟೆಗಳ ಕಾಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ವಾಹನ ಸಂಚಾರ ಬಂದ್ ಮಾಡಿ ಪ್ರತಿಭಟನೆ. ವಿಷಯ ತಿಳಿಯುತ್ತಲೇ ಸ್ಥಳಕ್ಕೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ವಿಭಾಗೀಯ ಸಂಚಾರಿ ಅಧಿಕಾರಿಗಳು ದೌಡಾಯಿಸಿದರು. ಕಟಕ ಚಿಂಚೋಳಿ, ಸಿಕಿಂದ್ರಾಬಾದ್, ಸುಲ್ತಾನ್ಬಾದ್ ಗ್ರಾಮಕ್ಕೆ ಸಕಾಲಕ್ಕೆ ಬಸ್ಗಳು ಇಲ್ಲದ ಕಾರಣ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ದಿನನಿತ್ಯ ಮೂರು ನಾಲ್ಕು ಕಿಲೋಮೀಟರ್ ದೂರದವರೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಡೆದುಕೊಂಡು ಕಾಲೇಜುಗಳಿಗೆ ಹೋಗಬೇಕಾಗಿದೆ. ಬಾಲ್ಕಿ ಮತ್ತು ಹುಮ್ನಾಬಾದ್ ಘಟಕದ ಎಲ್ಲ ಬಸ್ಗಳು ಕಡ್ಡಾಯವಾಗಿ ಖಟಕ ಚಿಂಚೋಳಿ ಮಾರ್ಗವಾಗಿ ಸಂಚಾರ ಮಾಡುವಂತೆ ವಿದ್ಯಾರ್ಥಿಗಳು ಅಧಿಕಾರಿಗಳಿಗೆ ಮನವಿ ಮಾಡಿದರು. ಕಟಕ ಚಿಂಚೋಳಿಗೆ ಖಾಯಂ ಬಸ್ ಕಂಟ್ರೋಲಿಂಗ್ ಕೇಂದ್ರ ಮಾಡಬೇಕೆಂದು ಆಗ್ರಹಿಸಿದರು. ದಿನನಿತ್ಯ ಬಸ್ಸಿನ ಸಮಸ್ಯೆಯಿಂದ ತರಗತಿಗಳಿಂದ ದೂರ ಉಳಿಯುವಂತಾಗಿದೆ. ಅಲ್ಲದೆ ಪಾಸ್ ನಡೆಯುವುದಿಲ್ಲ ಎಂದು ಕಂಡಕ್ಟರ್ ಹೇಳುತ್ತಿದ್ದಾರೆ. ಇದರಿಂದ ಸಾಕಷ್ಟು ತೊಂದರೆಯಾಗುತ್ತಿದೆ ಎಂದು ಅಧಿಕಾರಿಗಳ ಎದುರು ವಿದ್ಯಾರ್ಥಿನಿ ಭವಾನಿ ತಮ್ಮ ಅಳಲನ್ನು ತೋಡಿಕೊಂಡಳು. ಬಾಲ್ಕಿ ಮತ್ತು ಹುಮ್ನಾಬಾದ್ ಘಟಕದ ಎಲ್ಲ ಬಸ್ಗಳು ಕಡ್ಡಾಯವಾಗಿ ಖಟಕ ಚಿಂಚೋಳಿ ಮಾರ್ಗವಾಗಿ ಓಡಿಸುವುದು ಹಾಗೂ ಸಿಕಿಂದ್ರಾಬಾದ್, ವಾಡಿ, ಸುಲ್ತಾನ್ಬಾದ್ ಗ್ರಾಮಕ್ಕೆ ಬೆಳಗ್ಗೆ ಹಾಗೂ ಸಾಯಂಕಾಲ ಬಸ್ಗಳು ಓಡಿಸುವುದು ಮತ್ತು ಖಟಕ ಚಿಂಚೋಳಿ ಗ್ರಾಮದಲ್ಲಿ ಕಂಟ್ರೋಲಿಂಗ್ ಕೇಂದ್ರ ಮಾಡುವುದು ವಿಭಾಗೀಯ ಸಂಚಾರಿ ಅಧಿಕಾರಿಗಳ ಭರವಸೆ ಮತ್ತು ಲಿಖಿತ ರೂಪದಲ್ಲಿ ಬರೆದುಕೊಟ್ಟ ನಂತರ ವಿದ್ಯಾರ್ಥಿಗಳು ಪ್ರತಿಭಟನೆ ವಾಪಸ್ ಪಡೆದರು. ಸುಪ್ರಭಾತ ನ್ಯೂಸ್, ಬೀದರ್.
ಸುಲ್ತಾನ್ಬಾದ್ ವಾಡಿ ಮತ್ತು ಸಿಕಿಂದ್ರಾಬಾದ್ ವಾಡಿ ಗ್ರಾಮಗಳಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಹೆಚ್ಚುವರಿ ಬಸ್ಗಳನ್ನು ಓಡಿಸಬೇಕು. ಅದೇ ರೀತಿ ಬಾಲ್ಕಿ ಹುಮ್ನಾಬಾದ್ ಡಿಪೋನ ಎಲ್ಲಾ ಬಸ್ಸುಗಳು ಏನ್ ಕಟಕ್ ಚಿಂಚೋಳಿ ಮಾರ್ಗವಾಗಿ ಸಂಚರಿಸುವ ಬಸ್ಸುಗಳು ಕಡ್ಡಾಯವಾಗಿ ಕಟಕ್ ಚಿಂಚೋಳಿ ವಾಯ ಮಾಡಬೇಕು ಮತ್ತೆ ಎಲ್ಲಾ ಬಸ್ಗಳಿಗೆ ಬಸ್ ಪಾಸ್ ನಡಿಬೇಕು. ಜೊತೆಗೆ ಕಂಟ್ರೋಲಿಂಗ್ ಪಾಯಿಂಟ್, ಖಾಯಂ ಕಂಟ್ರೋಲಿಂಗ್ ಪಾಯಿಂಟ್ ಹಾಕಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ. ಅದನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ಹೋರಾಟದ ವಿದ್ಯಾರ್ಥಿಗಳಿಗೆ ಬೆಂಬಲ ನೀಡಿ ನಾವು ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಕರೆಗೆ ಒಗ್ಗಟ್ಟು ಇವತ್ತು ವಿಭಾಗೀಯ ಸಂಚಾರಿಕರು ಆಗಮಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಅವರು ಲಿಖಿತ ರೂಪದಲ್ಲಿ ಮತ್ತು ಇವತ್ತು ನಮ್ಮ ಮುಂದೆ ಆದ ನಮ್ಮ ಬೇಡಿಕೆಯನ್ನು ಸ್ಪಂದಿಸಿ ಅದನ್ನು ಸಕಾರಾತ್ಮಕವಾಗಿ ಹೇಳಿಕೆ ನೀಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಆಲಿಸಬೇಕಾಗಿ ವಿನಂತಿ ಮಾಡ್ತೇವೆ. ಸರಿ.